ಹಚ್ಚೇವು ಕನ್ನಡದ ದೀಪ ಅನ್ನೋ ಹಾಡು ಇಂದಿಗೂ ಎಲ್ರಿಗೂ ಕೂಡ ತುಂಬಾ ಇಷ್ಟವಾದಂತಹ ಹಾಡು. ಇದನ್ನ DrDSKarki ಅವರು ಬರೆದಂಥದ್ದು. ಅವರ ಮೊಮ್ಮಗ SanthoshKarki ಅವರು ಇವಾಗ ಸಿನಿಮಾ ಸೀರಿಯಲ್ ಅಂತ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ. ಜೊತೆಗೆ ರಂಗಭೂಮಿ ಕಲಾವಿದ ಕೂಡ. ಈ ರಂಗಭೂಮಿಯಲ್ಲಿ ಕಲ್ತಂತವ್ರು ಪಾತ್ರ ಯಾವುದೇ ಇರಲಿ ಅದಕ್ಕೆ ಜೀವ ಒದಗಿಸಿಕೊಡ್ತಾರೆ ಅನ್ನೋದಕ್ಕೆ ಒಂದಷ್ಟು ಎಕ್ಸಾಂಪಲ್ಸ್ ನಮ್ಮ ಮುಂದೆ ಇದ್ದಾವೆ. ಈ SanthoshKarki ಅವರು ಕೂಡ ಆ ಪಾತ್ರನ ಹೇಗೆ ಜೀವಿಸ್ತಾರೆ ಅನ್ನೋದಕ್ಕೆ ನಾನಿನ್ನ ಬಿಡಲಾರೆ ಸೀರಿಯಲ್ ಎಕ್ಸಾಂಪಲ್ ಇವತ್ತು ನಮ್ಮ ಜೊತೆ ಇದ್ದಾರೆ. ತುಂಬಾ ಖುಷಿಯಾದಂಥ ವಿಚಾರ. ಸೊ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಹಾಯ್ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ತುಂಬ ಸಂತೋಷ ನೀವು ಇಲ್ಲಿ ಕರೆದ್ರಿ, ನನಗೆ ಇಲ್ಲಿ ಬಂದಿದ್ದು ಖುಷಿ ಆಯಿತು.
ಸರ್, ಈಗ ಈ IT ಕಂಪ್ನಿಲಿ ಇರೋರಿಗೆ ಯಾಕೆ ಸರ್ ಈ ಸಿನಿಮಾ ಇಂಡಸ್ಟ್ರಿ ಸೆಳೆಯೋದು?
ಒಂದು IT industry monotonous ಆಗಿ ಒಂದು ಕೆಲಸ ಮಾಡ್ತಿರ್ತೀವಿ, ಒಂಥರ ಮೆಕ್ಯಾನಿಕಲ್ಲಾಗಿ ಕೆಲಸ ಮಾಡ್ತಾ ಇರ್ತೀವಿ. ಏನಾದರೂ ಬೇರೆ ಬೇಕು. ಸುಮಾರು ಜನ ಸ್ಪೋರ್ಟ್ಸ್ಗೆ ಅಂತೆಲ್ಲ ಹೋಗ್ತಾರೆ, ಬಟ್ ಸ್ಪೋರ್ಟ್ಸ್ಗೆ ಅದೇ ಆದ ಟೈಮ್ ಇರುತ್ತೆ, ಬೆಳಗ್ಗೆ ಹೋಗಬೇಕು, ಸಂಜೆ ಹೋಗಬೇಕು ಅಂತ. ಈ ನಾಟಕ ರಂಗ ಅಥವಾ ರಂಗಭೂಮಿ, ಈ ಹವ್ಯಾಸಿ ರಂಗಭೂಮಿ ಅಂತ ಏನು ಸೃಷ್ಟಿಸಿದೆ ನಮ್ಮಂಥವರಿಗೆ ಅಂತಲೇ ಒಂದು ಇದು ಹೇಳಬೇಕು, ಸ್ಟೇಜ್ ಅಂತ ಹೇಳ್ಬೋದು. ಅಂದರೆ ಸಂಜೆ ಮೇಲೆ ಆರಾಮಾಗಿ ಕೆಲಸ ಮುಗಿಸ್ಕೊಂಡು ಬಂದು acting ಮಾಡ್ಬೋದು. acting ಅನ್ನೋ ಗೀಳೇನಿದೆಯಲ್ಲ ಈ ಐ ಟಿದವ್ರಿಗೆ ಯಾಕಿರುತ್ತೆ ಅಂತಂದರೆ, ಆ ಮೊನೋಟನಸ್ ಲೈಫಲ್ಲಿ ಮೊನೋಟನಿ ಬ್ರೇಕ್ ಮಾಡಬೇಕು ಅನ್ನೋ ಕಾರಣಕ್ಕೆ ಏನಾದರೂ ಹೊಸ್ತು, ಏನಾದರೂ ಒಂದು ವೆರೈಟಿ ಬೇಕಂತಂದಾಗ ನಾಟಕ. ಆಬ್ವಿಯಸ್ಲಿ ನೀವು ನೋಡ್ತಾ ಇರ್ಬೋದು, ಸಿನಿಮಾಗಳಿದ್ದಾವೆ, ಸೀರಿಯಲ್ ಇದ್ದಾವೆ, ಡಿಜಿಟಲ್ ಮೀಡಿಯಾ ಇದೆ, ಇನ್ಸ್ಟಾಗ್ರಾಮ್ ಇದೆ, ಎಷ್ಟೊಂದು ಜನ ರೀಲ್ಸ್ ಮಾಡ್ತಾರೆ. ಇವರೆಲ್ಲ ಮಾಡ್ತಾ ಇರೋದು ಮೊನೋಟನಿ ಬ್ರೇಕ್ ಮಾಡೋಕ್ಕೆ. ಒಂಥರ ವೆರೈಟಿ ಬೇಕು, ಜನಕ್ಕೆ ರೀಚ್ ಆಗಬೇಕು, ಸೋಷಿಯಲ್ ಮೀಡಿಯಾಯಿಂದ ನನ್ನ ನೋಡಬೇಕು ಜನ. ಇಲ್ಲ ಅಂದರೆ ಒಂದು 4x4 ಕ್ಯೂಬಿಕಲಲ್ಲಿ ಕೂತ್ಕೊಂಡು ಕೆಲಸ ಮಾಡೋದು, ಮನೆಗೆ ಬರೋದು, ತಿನ್ನೋದು, ಊಟ ಮಾಡೋದು, ಮತ್ತೆ ಹೋಗೋದು, ಬರೋದು. ಇದಾದರೆ ಅದು ಅಷ್ಟು ಇದು ಕೊಡಲ್ಲ ಅಂಥೇಳಿ ಐ ಟಿದವರಿಗೆ, ಎಸ್ಪೆಷಲಿ ಐ ಟಿದವರಿಗೆ ನಾನು ನೋಡಿದ ಪ್ರಕಾರ ಸುಮಾರು ನನ್ನ ಫ್ರೆಂಡ್ಸ್, ಮಿತ್ರರು ಇದರಲ್ಲಿ ಹೋಗ್ತಾರೆ acting ಫೀಲ್ಡಲ್ಲಿ.
ನೀವು ಈಗಲೂ ಕೂಡ ಐ ಟಿನಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ. ಹೇಗೆ ಸರ್ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡೋದು? ಒಂದ್ ಕಡೆ ಸಿನಿಮಾಗಳು ಸಾಕಷ್ಟು ಬರ್ತಿರ್ತವೆ, ಸೀರಿಯಲ್ಲು ರೆಗ್ಯುಲರ್ ಆಗಿರುತ್ತೆ, ವರ್ಕ್ ಪ್ರೆಷರ್ ಯಾವ ಥರ ಇರುತ್ತೆ ಸರ್?
ಹೌದು ಹೌದು, ವರ್ಕ್ ಪ್ರೆಷರ್ ಅಂತೂ ಇದ್ದೇ ಇರುತ್ತೆ. ಸಾಮಾನ್ಯವಾಗಿ IT ಫೀಲ್ಡಲ್ಲಿ ನೀವು ನೋಡ್ತಿರುವಾಗ ಪ್ರಾಜೆಕ್ಟ್ ಡೆಲಿವರೀಸ್ ಇರುತ್ತೆ, ಸುಮಾರು ಟೈಟ್ ಡೆಡ್ಲೈನ್ಸಲ್ಲಿ ನಾವು ಕೆಲಸ ಮಾಡ್ತಿರ್ತೀವಿ. ಆದರೆ ಈ ಸಿನಿಮಾ ಮತ್ತು ಈ acting ಅಂತ ಬಂದಾಗ ಒಂದೊಂದ್ಸಲಿ ನಾವು ಥಿಯೇಟ್ರಲ್ಲಿ ಮಾಡುವಾಗಂತೂ ಸಂಜೆ ಮೇಲೆ ಹೋಗ್ತಿದ್ವಿ ರಿಹರ್ಸಲ್ಸ್ಗೆ ಎಲ್ಲ, ಆಮೇಲೆ ವೀಕೆಂಡ್ಸಲ್ಲಿ ಜಾಸ್ತಿ ಶೋಗಳಿರ್ತಿದ್ವು. ಸೊ ಹೀಗಾಗಿ ಮ್ಯಾನೇಜ್ ಆಗ್ತಿತ್ತು. ಒಂದು ಸಲ ಈ ಸಿನಿಮಾ ರಂಗ, ಈ ಸೀರಿಯಲ್ಲು, TV, small ಸ್ಕ್ರೀನಲ್ಲಿ ನಾವು ಇಳಿದಾಗ ಆ ಪ್ಲ್ಯಾನಿಂಗ್ ಇರಲ್ಲ. ಸೊ ಅವರು ಕರೆದಾಗ ಹೋಗಬೇಕು, ಯಾಕೆಂದರೆ ಸೀನ್ ಡಿಮಾಂಡ್ ಈ ಥರ ಮಾಡ್ತಾ ಇರುತ್ತೆ. ಮತ್ತು ನಾನು ಒಬ್ಬನೇ acting ಮಾಡೋದಾದರೆ ಒಂದು ಬೇರೆ ರೀತಿ, ಬಟ್ ನನ್ನ ಕೋ ಆ್ಯಕ್ಟರ್ಸ್ ಇರ್ತಾರೆ, ಅವರು ಡೇಟ್ಸ್ ತೊಗೋಬೇಕು, ಸೊ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಅವರು ಮೊದಲೇ ಪ್ಲ್ಯಾನಿಂಗ್ ಮಾಡಿ ನಮ್ಗೆ ಹೇಳ್ತಾರೆ ಈ ಥರ ಈ ಥರ ಇರುತ್ತೆ ಅಂತ. ಅವರಿಗೂ ಗೊತ್ತು ನಾನು IT ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇರೋದು ಅಂತ. ನಾನು ಹೇಗೆ ಮ್ಯಾನೇಜ್ ಮಾಡ್ತೀನಿ ಅಂತಂದರೆ, ಒಂದು ಆಫೀಸಲ್ಲಿ ಸಪೋರ್ಟ್ ಇದೆ, ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಲಿ, ಆಮೇಲೆ ನಮ್ಮ ಮ್ಯಾನೇಜರ್ಸ್ ಆಗಲಿ ಸಪೋರ್ಟ್ ತುಂಬ ಇದೆ. ಅವರು ನನ್ನ ಗುರ್ತಿಸ್ಕೊಂಡಿದ್ದಾರೆ. ಅಂದ ಮಾತ್ರಕ್ಕೆ ನಾನು ಅದನ್ನು ಎಫೆಕ್ಟ್ ಮಾಡೋಕ್ಕಾಗಲ್ಲ, ಯಾಕೆಂತಂದರೆ ಅವರಿಗೆ ಪ್ರಾಜೆಕ್ಟ್ ಎಫೆಕ್ಟ್ ಆಗುತ್ತೆ. ಸೊ ರಜೆ ತೊಗೋತೀನಿ. ಅಥವಾ ಈ ಲಾಂಗ್ ಪೀರಿಯಡ್ ಡ್ಯೂರೇಷನ್ ಸಿನಿಮಾ ಬಂತಂದರೆ ಡೇಟ್ಸ್ ಕೊಡೋಕೆ ಪ್ರಾಬ್ಲಮ್ ಆದಾಗ ಸಿನಿಮಾ ಪಾತ್ರ ಮುಖ್ಯ ಆಯಿತು, ಆಮೇಲೆ ಸಿನಿಮಾ ತುಂಬ ಚೆನ್ನಾಗಿದೆ, ಪ್ರೊಡಕ್ಷನ್ ಹೌಸ್ ತುಂಬ ಚೆನ್ನಾಗಿದೆ ಅಂತಂದಾಗ ರಜೆ ತಗೊಳ್ಳೋದು.
ಏನ್ ಸರ್ ವರ್ಕ್ ಮಾಡ್ತಾ ಇರೋದು ನೀವು ಪರ್ಟಿಕ್ಯುಲರ್?
ನಾನು R&D company, automotive IT R&D ಕಂಪ್ನಿನಲ್ಲಿದ್ದೀನಿ. ಅಲ್ಲಿ ನಾನು ಸೀನಿಯರ್ ಪ್ರೋಗ್ರಾಮ್ ಮ್ಯಾನೇಜರ್ ಅಂತ ಇದ್ದೀನಿ. ನನ್ನ ಕೈ ಕೆಳಗೆ ಸುಮಾರು 60-70 ಜನ ಕೆಲಸ ಮಾಡ್ತಾರೆ. ನನ್ನೊಂದು ಪ್ರೋಗ್ರಾಮ್ ಮ್ಯಾನೇಜ್ ಮಾಡ್ತೀನಿ ಅಲ್ಲಿ.
ಅಂದ್ರೆ 60-70 ಜನ ಸಣ್ಣ ಮಿಸ್ಟೇಕ್ ಮಾಡಿದ್ರು ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ.
ಹೌದು.
ಸೊ ಈ ಸೀರಿಯಲ್ಲು ಈ ಥರ ಅಂದರೆ ವರ್ಕ್ ಟೆನ್ಷನಲ್ಲಿ, ಶೂಟಿಂಗ್ ಟೆನ್ಷನಲ್ಲಿ ಅವ್ರನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ?
ಶೂಟಿಂಗ್ ಮಾಡ್ತಾ ಇರುವಾಗ ನಾನು ಒಂದು ಡೆಲಿಗೇಷನ್ ಅಂತ ಕೊಟ್ಟು ಬಂದಿರ್ತೀನಿ. ಯಾಕೆಂದರೆ ನನ್ನ ಕೈ ಕೆಳಗೆ ಒಂದು 3 ಜನ ಪ್ರೋಗ್ರಾಮ್ ಮ್ಯಾನೇಜರ್ಸ್ ಅಂತ ಇರ್ತಾರೆ. ಸೊ ಆ ಪ್ರೋಗ್ರಾಮ್ ಮ್ಯಾನೇಜರ್ಸಿಗೆ ಹೇಳಿರ್ತೀನಿ ಏನು ಮಾಡಬೇಕು ಏನಿಲ್ಲ ಅಂತ. ಇವತ್ತು ನಾನು ರಜೆನಲ್ಲಿದ್ದೀನಿ, ಮೊದಲೇ ಹೇಳಿರ್ತೀನಿ, ಅಫ್ಕೋರ್ಸ್ ಪ್ಲಾನಿಂಗ್ ಇರುತ್ತೆ. ಸೊ ಇದು ನಂದು ಏನು ಮುಖ್ಯವಾದ ಪಾತ್ರ ಇರುತ್ತೆ ಅಲ್ಲಿ, ಅವನ್ನೆಲ್ಲ ಮುಗಿಸ್ಕೊಂಡು ಇದಿಷ್ಟು ಉಳಿದಿದೆಯಪ್ಪ, ಇದನ್ನು ಮಾಡ್ಬೇಕು ನೀವು ಅಂತ ಹೇಳಿ ಬಂದಿರ್ತೀನಿ. ಅವರು ಸಪೋರ್ಟಿವ್ ಆಗಿದ್ದಾರೆ ಅಫ್ಕೋರ್ಸ್. ಅದನ್ನು ಸಪೋಸ್ ಏನಾದ್ರು ಅರ್ಜೆನ್ಸಿ ಬಂತು ಅಂತಂದರೆ in between the shoot phone ತೊಗೊಂಡು ಅವರಿಗೆ ಮಾರ್ಗದರ್ಶನ ಮಾಡಿ, ಮತ್ತು ಈ ಥರ ಮಾಡಬೇಕು, ಈ ಥರ ಏನಾದ್ರು ಪ್ರಾಬ್ಲಮ್ ಆದರೆ ಅಂತ. ಅದು ಅಲ್ಲದೆ ಪ್ರೊಡಕ್ಷನ್ ಹೌಸ್ಗೂ ನಾನು ಕೆಲಸ ಮಾಡ್ತೀನಿ ಅಂತ ಗೊತ್ತು. ಸೊ ನಾನು ಲ್ಯಾಪ್ಟಾಪ್ ಹಿಡ್ಕೊಂಡು ಕೂತಿರ್ತೀನಿ ಲೊಕೇಶನಲ್ಲಿ. ಓ ಸರ್ ಶುರು ಆಯ್ತಾ ನಿಮ್ಮದು ಅಂತ ನಾನು ಹೇಳ್ತಿರ್ತೀನಿ. ಅದು ನಾನು ಒಂದೇ ಹೆಂಡ್ತಿ ಅಂತ, ಅವಳ ಜೊತೆಗೆ ಇರಬೇಕು ಅಂತೇಳಿ, laptop is my first wife ಅಂತ. ಅದಕ್ಕೆ ಸರಿ ಸರಿ ಮಾಡಿ ಸರ್, ನಾನು ಹೇಳ್ತೀನಿ ನಿಮಗೆ ಫೋನ್ ಮಾಡ್ತೀನಿ. ಅಸೋಸಿಯೇಟ್ ಬಂದು ಹೇಳೋರು, ಸರ್ ನಾನು ಒಂದು 5 ನಿಮಿಷ ಮುಂಚೆ ಫೋನ್ ಮಾಡ್ತೀನಿ, ನೀವು ರೆಡಿಯಾಗಿ ಅಂತ. ಆಯಿತು ಅಂತ ಹೇಳ್ಬಿಟ್ಟು ನಾನು ಕೆಲಸ ಮಾಡ್ತಿರ್ತೀನಿ. ಸೊ ಈ ಥರ ಮ್ಯಾನೇಜ್.
ಈ ಸಿನಿಮಾ ಮತ್ತೆ ಸೀರಿಯಲ್ ಅನ್ನೋದು ಒಂದು ಪ್ಯಾಷನ್ ಸುಮಾರು ಜನಕ್ಕಿರುತ್ತೆ.
ಹೌದು.
ಸೊ ಈ ಪ್ಯಾಷನ್ ಹಿಂದೆ ಹೋದಾಗ ಫೈನಾನ್ಷಿಯಲಿ ಕೂಡ ಸ್ಟ್ರಾಂಗ್ ಆಗೋದು ಇಂಪಾರ್ಟೆಂಟು. ಈ ಥರ ವರ್ಕ್ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡೋದು ಬೆಟರ್ ಅನ್ಸುತ್ತಾ, ಅಂದರೆ ನಿಮ್ಮ ಅಭಿಪ್ರಾಯ?
ಸಿ, ಪ್ಯಾಷನ್ನು ಮತ್ತು ಪ್ರೊಫೆಷನ್ನು ಜೊತೆ ಜೊತೆಗೆ ಹೋಗಲ್ಲ ಅಲ್ವಾ? ಸೊ ಪ್ಯಾಷನಲ್ಲಿ ಕಾಸು ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಪ್ಯಾಷನನ್ನು ಪ್ರೊಫೆಷನ್ ಮಾಡ್ಕೊಳ್ಳೋದು ಒಂದು ಬೇರೆ ದಾರಿ ಇದೆ. ಬಟ್ ಪ್ಯಾಷನನ್ನು ಪ್ಯಾಷನ್ ಆಗಿ ಇಟ್ಕೋಬೇಕು ಅನ್ನೋರು ನಮ್ಮಂಥವ್ರು, ಆಯಿತಾ? ಯಾಕಂದರೆ ಪ್ರೊಫೆಷನ್ ಅಂತ ನಾನು ಸುಮಾರು ದಿನದಿಂದ ಕೆಲಸ ಮಾಡ್ಕೊಂಬಂದಿದ್ದೀನಿ. ಆಬ್ವಿಯಸ್ಲಿ ಮನೆ ಇದೆ, ಮಕ್ಕಳಿದ್ದಾರೆ, ಹೆಂಡತಿ ಇದ್ದಾರೆ. ಸೊ ಅದನ್ನು ನೋಡ್ಕೋಬೇಕು ಅಂತಂದಾಗ ಪ್ಯಾಷನನ್ನು ಅದು ಸ್ಲೋ ಆಗಿ ಟ್ರೆಡ್ ಮಾಡುವಂಥ ಒಂದು ಫೀಲ್ಡ್ ಅದು. ಸಡನ್ನಾಗಿ ಸಕ್ಸಸ್ ಸಿಗುತ್ತೆ ಅಂತಲ್ಲ, ಕಷ್ಟಪಡಲೇಬೇಕು. ಯಾವ ಫೀಲ್ಡ್ ಆದರೂ ಕಷ್ಟಪಡಲೇಬೇಕು. ಸೊ ಆಬ್ವಿಯಸ್ಲಿ ಫಿಲ್ಮು ಸೀರಿಯಲು ಅಂತಂದಾಗ ಸುಮಾರು ಜನ ಇದ್ದಾರೆ ಆ್ಯಕ್ಟರ್ಸ್. ಅದರಲ್ಲಿ ಆ ಪ್ಯಾಷನನ್ನು ಪ್ರೊಫೆಷನ್ ಮಾಡ್ಕೊಳ್ಳೋಕ್ಕೆ ಸುಮಾರು ಜನ ಒದ್ದಾಡ್ತಾ ಇದ್ದಾರೆ. ಸೊ ಆ ಫೀಲ್ಡನ್ನು ನೆಂಚ್ಕೊಂಡಾಗ ನಿಮಗೆ ಮುಖ್ಯ ಯಾವುದಾಗುತ್ತೆ ಅನ್ನೋದು ನಾವು ಆರಿಸ್ಕೋಬೇಕಾಗತ್ತೆ. ಸೊ ಅದಕ್ಕೆ ನಾನು ಪ್ರೊಫೆಷನ್ನು ಪ್ಯಾಷನ್ನು ಎರಡು ಬ್ಯಾಲೆನ್ಸ್ ಮಾಡ್ತಾ ಇರೋದು. ಇಲ್ಲ ಅಂತಂದಿದ್ರೆ ಇದರಲ್ಲೇ ಹೋಗ್ಬೋದಿತ್ತು, ಇದರಲ್ಲೇ ಹೋಗಿ ಆರಿಸ್ಕೊಂಡು ಓಕೆ ಬಂದಿದ್ದನ್ನೆಲ್ಲ ಮಾಡಿಕೊಂಡು ಹೇಗೋ ಮಾಡಿ ಒಂದು ಹಂತಕ್ಕೆ ಬರ್ಬೋದಿತ್ತು. But I chose my balance. ಅಂದರೆ ಪ್ರೊಫೆಷನ್ನು ಆಗಲಿ ಪ್ಯಾಷನ್ನು ಇರಲಿ ಅಂತ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ. ಫೈನಾನ್ಷಿಯಲಿ ಕಷ್ಟ ಆಗ್ಬಿಡುತ್ತಿಲ್ಲ ಆದರೆ.